ಆಶ್ರಯ ನಿವೇಶನ ಮುಂಚೆ ಎಲ್ಲ ಕೊಟ್ಟಿದ್ವಿ. ಈಗ ನಿವೇಶನದ ಬದಲಾಗಿ ಮನೆಗಳ ನಿರ್ಮಾಣ ಮಾಡಿಕೊಡಬೇಕು ಅಂತೇಳಿ ಸರ್ಕಾರದ ಆದೇಶಗಳನ್ನು ಗಮನದಲ್ಲಿಟ್ಟುಕೊಂಡು ಕಾರ್ಯವನ್ನು ಮಾಡ್ತಾ ಇದೆ. ಆಶ್ರಯ ಮನೆಗಳ ಹಂಚಿಕೆ ಆಗಬೇಕಾಗಿದೆ. ಆದರೆ ನಮ್ಮ ಜಿಲ್ಲಾ ಮಂತ್ರಿಗಳು, ಉಸ್ತುವಾರಿ ಸಚಿವರು ಅಧಿಕಾರದ ಪಿತ್ತವನ್ನು ನೆತ್ತಿಗೆ ಏರಿಸಿಕೊಂಡು ಬಡವರಿಗೆ ಸೂರು ಕೊಡದೇ ಇರುವಂಥ ರೀತಿಯೊಳಗೆ ತಮ್ಮ ವರ್ತನೆಯನ್ನು ಮಾಡ್ತಾ ಇದ್ದಾರೆ. ಉಸ್ತುವಾರಿ ಸಚಿವರು ಸಚಿವ ಸ್ಥಾನಕ್ಕೆ ಜಾಗ ಗೌರವ ಕೊಡಬೇಕಾದ್ರೆ ನನ್ನ ಜವಾಬ್ದಾರಿ, ಅದ್ರ ಬಗ್ಗೆ ಬೇರೆ. ಆದರೆ ಆ ಜಾಗಕ್ಕೆ ನ್ಯಾಯ ಕೊಡದೇ ಇರುವಂಥ ರೀತಿಯೊಳಗಡೆ ಸಚಿವರು ನಡ್ಕೊಳ್ತಾ ಇರೋವಂಥ ಉದ್ದಟತನ ಇದೆಯಲ್ಲ, ಇದನ್ನು ನಾನು ಖಂಡಿಸ್ತೇನೆ. ಅಧಿಕಾರದ ಪಿತ್ತ ಯಾವತ್ತೂ ಕೂಡ ಯಾರೂ ನೆತ್ತಿಗೆ ಏರಿಸ್ಕೊಳ್ಬಾರ್ದು. ಯಾಕೆ ಹೀಗೆ ಮಾಡ್ತಾ ಇದ್ದೀರಿ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಇವತ್ತು 28ನೇ ತಾರೀಕು ವಸತಿ ಸಚಿವರು ಶಿವಮೊಗ್ಗಕ್ಕೆ ಬರಬೇಕಾಗಿತ್ತು. ವಸತಿ ಸಚಿವರನ್ನು ಬರದೇ ಇರೋ ಹಾಗೆ ನೋಡಿಕೊಂಡು ಬಡವರಿಗೆ 652 ಮನೆಗಳಿಗೆ ಇವತ್ತು ನಾವು ಲಾಟ್ರಿ ಮೂಲಕ ಅವರಿಗೆ ಮನೆ ನಂಬರನ್ನು ಕೊಡಬೇಕಾಗಿತ್ತು. ಅವರು ಬರದೇ ಇರೋ ಹಾಗೆ ನೋಡಿಕೊಂಡು ಯಾವ ಪುರುಷಾರ್ಥಕ್ಕೋಸ್ಕರ ಇದನ್ನು ಸ್ಥಗಿತಗೊಳಿಸಿದ್ರು, ಅವರನ್ನು ಯಾಕೆ ತಡೆದ್ರು ಅಂಥೇಳಿ ಯಕ್ಷಪ್ರಶ್ನೆಯಾಗಿ ಉಳ್ಕೊಂಡಿದೆ. ಈ ರೀತಿಯ ಉದ್ದಟತನದ ಪರಮಾವಧಿಯ ಪರಿಣಾಮ ಬಡವರ ಮನಸ್ಸಿಗೆ ಬಹಳ ಘಾಸಿಯಾಗಿದೆ. ನಂಗಂತೂ ತುಂಬ ನೋವಾಗಿದೆ. ವಿಶೇಷವಾದಂಥ ಪ್ರಯತ್ನಗಳನ್ನು ನಾವು ಮಾಡ್ತಾ ಇದ್ವಿ. ಡಿಸೆಂಬರ್ 7ನೇ ತಾರೀಕು ಅವರಿಗೆ ಬೀಗದ ಕೀ ಅಲ್ಲ, ಅವರಿಗೆ ಮನೆ ನಂಬರ್ಗಳನ್ನು ಕೊಡಬೇಕಾಗಿತ್ತು. ಅದಕ್ಕೆ ಅಡ್ಡ ಬಂದ್ರಿ ಕಮಿಷನರ ಮೇಲೆ ತಮ್ಮ ಗದಾಪ್ರಹಾರನ ಮಾಡೋದ್ರ ಮೂಲಕ.
ಇವತ್ತು ಅಡ್ಡ ಬರ್ತಾ ಇದ್ದೀರಿ, ವಸತಿ ಸಚಿವರಿಗೆ ನಾನಿಲ್ಲದೆ ಇದ್ದಾಗ ಹೇಗೆ ಬರ್ತೀರಾ ನೀವು ಅಂತೇಳಿ ಹೊಂದಾಣಿಕೆ ಮಾಡ್ಕೊಂಡು ಬರಬೇಕಲ್ಲ ಸಮಯವನ್ನು. ಆ ಸಮಯ ಆಗಲಿಲ್ಲ. ಆಯಿತು, ವಸತಿ ಸಚಿವರು ಬಂದೇ ಕೊಡಬೇಕು ಅಂತ ನಮ್ದೇನು ಏನಿಲ್ಲ. ನೀವು ನಡ್ಕೊಂಡಂಥ ರೀತಿಯ ಪರಿಣಾಮ ವಸತಿ ಸಚಿವರ ಬಳಿಗೆ ನಾವು ಹೋಗಿದ್ದು. ಅವತ್ತಿಂದ ಇವತ್ತಿನವರೆಗೂ ಚೆನ್ನೈವರೇ ಆಶ್ರಯ ಸಮಿತಿ ಅಧ್ಯಕ್ಷ ನಾನು. ಏನಾಗಿದೆ, ಯಾಕೆ ಮುಂದಕ್ಕೆ ಹೋಗಿದ್ದನ್ನು ಯಾಕೆ ಇಂಥ ದಿವಸ ಮಾಡೋಣ, ಇಂಥ ದಿವಸ ಅವರನ್ನೆಲ್ಲ ಕರೀರಿ, ಒಟ್ಟಿಗೆ ಸೇರಿ ಯೋಚನೆ ಮಾಡಿ ಮಾಡೋಣ ಅಂತ ಹೇಳಿದರೆ ನಾವು ಯಾವತ್ತೂ ಕೂಡ ಈ ಕಾರ್ಯಗಳಲ್ಲಿ ಉದ್ದಟತನದ ಪರಮಾವಧಿಯನ್ನು ನಾವು ತೋರಿಸಿಲ್ಲ. ನಾವು ಅವತ್ತಿಂದ ಇವತ್ತಿನ ತನಕ ಡಿಸೆಂಬರ್ 7 ಯಾವತ್ತು ನೀವು ಕಮಿಷನ್ ಗದಾಪ್ರಯಾಣ ಮಾಡಿ ಹುಷಾರ್ ಅಂತ ಹೇಳಿ ಅದನ್ನು ನಿಲ್ಲಿಸಿದ್ದೀರಿ. ಅವತ್ತಿಂದ ಇವತ್ತಿನವರೆಗೂ ಕೂಡ ಒಬ್ಬ ಆಶ್ರಯ ಸಮಿತಿ ಅಧ್ಯಕ್ಷನ ಜೊತೆಗೆ ಮಾತಾಡಬೇಕು ಅಂತ ನಿಮ್ಗೆ ಅನಿಸ್ಲಿಲ್ಲ. ಬಡವರಿಗೆ ಬೀಗ ಕೊಡಬೇಕು, ಚೀಟಿಯನ್ನು ಎತ್ತಿ ಬೀಗ ಕೊಡಬೇಕು ಅನ್ನೋದ್ರ ಬಗ್ಗೆ ಯೋಚನೆಯನ್ನು ನೀವು ಮಾಡಲಿಲ್ಲ. ನಿಮಗೆ ಅಷ್ಟು ಪುರ್ಸೊತ್ತಿಲ್ಲ ಅಂತ ಹೇಳಿದ್ರೆ ಯಾಕೆ ಬೇಕು ನಿಮಗೆ ಉಸ್ತುವಾರಿ ಸಚಿವರ ಜಾಗ? ನಾನಾಗೆ ಮತ್ತೆ ಮೊನ್ನೆ ದಿನ ಕೇಳಿದ್ದೇನೆ, ವಸತಿ ಸಚಿವರು 28ನೇ ತಾರೀಕು ಬರ್ತೀನಿ ಅಂತ ಪ್ರಾಮಿಸ್ ಮಾಡಿದ್ದಾರೆ. 3 ಬಾರಿ ಬದಲಾವಣೆ ಆಯಿತು. 7ನೇ ತಾರೀಕು ಆಯಿತು, 18 ಅಂತ ಆಯಿತು, 21 ಅಂತ ಆಯಿತು, 28ಕ್ಕೆ ಬಂದೇ ಬರ್ತೇವೆ ಅಂತ ಮಾತನ್ನು ಸಚಿವರು ಹೇಳಿದ್ರು. ವಸತಿ ಸಚಿವರು ಜಮೀರ್ ಅಹಮದ್ ಹೇಳಿದ್ರು, ನಿಮ್ಮ ಜೊತೆ ನಾನು ನಿಮ್ಮ ಜೊತೆಗಿದ್ದೀನಿ ಚೆನ್ನಿಯವರೇ, ಬಡವರ ಪರವಾಗಿ ಕೆಲಸ ಮಾಡ್ತಾ ಇದ್ದೀವಿ, ಮಾಡೋಣ, ನಾನು ಬರೋಕ್ಕೆ ಸಿದ್ಧ ಇದ್ದೇನೆ. ಆದರೆ ಅವ್ರು ಹೇಳಿದಂಥ ಮಾತನ್ನು ಹೇಳ್ತೇನೆ, ಉಸ್ತುವಾರಿ ಸಚಿವರ ಜೊತೆ ನೀವು ಒಂದ್ಸರಿ ಮಾತಾಡಿ ಅಂತ ಹೇಳಿ. ಆಯಿತು, ಎಲ್ಲವನ್ನು ಮೀರಿ ನಾನು ಮಾತಾಡಿದ್ದೇನೆ. ಬಂದವರು ಅದ್ರ ಬಗ್ಗೆ ಯಾವುದೇ ರೀತಿಯ ಮಾತುಕತೆಗಳು ನನ್ನ ಜೊತೆ ಮಾತಾಡಲಿಲ್ಲ. ಅವರು ಪೂನಾದಿಂದ ಬಂದರು, ಸಾಯಂಕಾಲ ನಾನು ಮಾತಾಡಿದೆ. 28ಕ್ಕೆ ಬರ್ತಾ ಇದ್ದಾರೆ, ನೀವು ಇರಬೇಕು ಸರ್, ಯಾವುದೇ ಕಾರಣಕ್ಕೂ ವ್ಯತ್ಯಾಸ ಮಾಡೋದು ಬೇಡ, ಬಡವರು ಪರವಾದಂಥ ಕೆಲಸ ಅಂಥೇಳಿ. ನಾನು ಬರ್ತೇನೆ, ನಾನು ಮಾತಾಡ್ತೇನೆ, ನಾನು ಬರ್ತೇನೆ, ನಾನು ಮಾತಾಡ್ತೇನೆ ಹೇಳಿದಂಥ ಒಬ್ಬ ವ್ಯಕ್ತಿ ಬೇಜವಾಬ್ದಾರಿತನದಿಂದ ನಡ್ಕೊಂಡಿದ್ದಾರೆ. ಈ ಕ್ಷಣದವರೆಗೂ ಕೂಡ ಆಶ್ರಯಕ್ಕೆ ಸಂಬಂಧಪಟ್ಟಂಥ ಲಾಟ್ರಿ ಎತ್ತಿ ಮನೆಗಳಿಗೆ ಆಯ್ಕೆ ಮಾಡಿಕೊಳ್ಳುವಂಥ ಪ್ರಕ್ರಿಯೆಗೆ ಒಂದು ಸಹಕಾರ ಕೊಡದೇ ಇರುವಂತಹ ಬಡವರ ವಿರೋಧಿ ಮಧು ಬಂಗಾರಪ್ಪ.